ನಮಸ್ತೆ ರೈತ ಬಾಂಧವರೇ, ಒಂದು 3 ತಿಂಗಳ ಹಿಂದೆ ಈ ಗಿಡಗಳನ್ನು ನಾನು ವಿಡಿಯೋ ಮಾಡಿದ್ದೆ. ಆ ವಿಡಿಯೋಗೂ ಮತ್ತು ಇವಾಗ ಬಂದಿರುವಂಥ ರಿಸಲ್ಟ್, ವಂಡರ್ಫುಲ್ ರಿಸಲ್ಟ್ ಬಂದಿರುವಂಥದ್ದು. ಕಂಪ್ಲೀಟಾಗಿ ಹಳದಿಯಾಗಿರುವಂಥ ಗಿಡಗಳಿದು. ಆ್ಯಕ್ಚುಲಿ ಇಲ್ಲೊಂದು ಗಿಡ ಇದೆ, ಇದಕ್ಕೆ ನಾನು ಭರವಸೆನೇ ಕೊಟ್ಟಿರಲಿಲ್ಲ. 90% ಹೋಗಿತ್ತು ಅಂತ ಹೇಳಿ ಇದ್ದಂಥ ಗಿಡ ಅದ್ಭುತವಾದ ರಿಸಲ್ಟನ್ನು ತಂದು ಕೊಟ್ಟಿದೆ ನಮ್ಮ ಒಂದು ಸಾವಯವ ಗೊಬ್ಬರ. ನೋಡ್ಬೋದು, ಇದು ಪಡಂಗಡಿ ಕನ್ನಡಿಕಟ್ಟೆ ಜಗನ್ನಾಥ್ ಶೆಟ್ಟರ ಒಂದು ತೋಟ. ವಂಡರ್ಫುಲ್ ರಿಸಲ್ಟ್ ಇಲ್ಲಿ ಬಂದಿರುವಂಥದ್ದು. ಜಗನ್ನಾಥ್ ಶೆಟ್ಟಿ ಅವರು ಇವತ್ತು ಇಲ್ಲ ಇಲ್ಲಿ. ನಾನು ಹೀಗೆ ತೋಟ ವಿಸಿಟ್ ಮಾಡೋಣ ಅಂತ ಹೇಳಿ ಇನ್ನೊಂದು ತೋಟ ವಿಸಿಟ್ ಮಾಡುವಾಗ ಇಲ್ಲಿ ನಾನು ಕಂಡಿರುವಂಥ ಒಂದು ರಿಸಲ್ಟ್, ಅದ್ಭುತವಾದ ರಿಸಲ್ಟ್ ಇಲ್ಲಿ ಬಂದಿದೆ. ನಮ್ಮ ಹೆಮ್ಮೆ ಸಾವಯವ ಗೊಬ್ಬರವನ್ನು ಬಳಸಿ ಅದಕ್ಕೆ ಟ್ರೀಟ್ಮೆಂಟನ್ನು ಕೊಟ್ಟು ಸುಳಿ ರೋಗ ಮತ್ತು ಎಲೆಚುಕ್ಕಿ ರೋಗ ಮತ್ತು ಇದು ಹಳದಿಯಾಗಿರುವಂಥ ಒಂದು ಕಾಯಿಲೆ ಬಂದಿತ್ತು. ಅದರ ಬುಡನೂ ತೋರಿಸಿದ್ದೆ ಯಾವ ರೀತಿ ಇತ್ತು ಅಂತ ಹೇಳಿ. ಇವತ್ತು ವಂಡರ್ಫುಲ್ ರಿಸಲ್ಟ್ ಬಂದಿರುವಂಥದ್ದು. ಇವತ್ತು ಇದರಲ್ಲಿ ಶ್ರಮ ಇಲ್ಲಿ ತೋಟ ನೋಡ್ಕೊಳ್ಳೋರು ಮತ್ತು ಶೆಟ್ರದ್ದು ಕೂಡ ಇದೆ. ಯಾಕಂದರೆ ಕರೆಕ್ಟಾಗಿ ನಾನು ಹೇಳಿರುವ ರೀತಿಯಲ್ಲೇ ಮಾಡಿದ್ದಾರೆ. ಇವಾಗ ಅದು ಕಂಪ್ಲೀಟ್ ಬುಡ ಕೂಡ ಕಂಪ್ಲೀಟಾಗಿ ಸಾವಯವ ಪದ್ಧತಿಯಲ್ಲಿ ಗೊಬ್ಬರವನ್ನು ಹಾಕಿರೋದ್ರಿಂದ ತುಂಬಾ ಚೆನ್ನಾಗಿ ರಿಸಲ್ಟ್ ಬಂದಿದೆ. ಇದು ನೋಡ್ಬೋದು, ಹಳೆ ಗರಿಗಳು ಒಣಗಿ ಕರಟಿ ಹೊಸ ಗರಿ ಏನಿದೆ ಅದು ಅದ್ಭುತವಾಗಿ ಓಪನ್ ಆಗಿ ತುಂಬ ವಂಡರ್ಫುಲ್ ರಿಸಲ್ಟನ್ನು ತಂದುಕೊಟ್ಟಿದೆ. ತುಂಬಾ ಹೆಮ್ಮೆ ಆಗ್ತಾ ಇದೆ. ಬೇರೆ ಗರಿಗಳು ಕೂಡ ಸುಳಿ ರೋಗ ಬಂದಿರುವಂಥ ಗರಿಗಳು ಕಂಪ್ಲೀಟಾಗಿ ಓಪನ್ ಆಗಿ ವಂಡರ್ಫುಲ್ ರಿಸಲ್ಟ್ ಇಲ್ಲಿ ಬಂದಿದೆ. ಆ್ಯಕ್ಚುಲಿ ನನ್ನ ಬೇರೆ ತೋಟದ ರಿಸಲ್ಟನ್ನು ನೋಡಿ ಇವರು ನನಗೆ ಕಾಲ್ ಮಾಡಿರುವಂಥದ್ದು. ಇನ್ನೊಂದು ಗಿಡನ ತೋರಿಸಿದ್ದೆ ನಾನು, ಕಂಪ್ಲೀಟಾಗಿ ಸುಳಿ ರೋಗ ಬಂದು ಅಟ್ಯಾಕ್ ಆಗಿದೆ ಅಂತ. ಇವಾಗ ಇದನ್ನು ನೋಡ್ಬೋದು ನೀವು ಯಾವ ರೀತಿ ಬಂದಿದೆ ಅಂತ. ಕಂಪ್ಲೀಟಾಗಿ ಓಪನ್ ಆಗಿ ಹೊಸ ಗರಿ ಏನಿದೆ ಅಲ್ಲಿ ಮೇಲ್ಗಡೆ ಕಾಣ್ತಾ ಇರೋ ಹೊಸ ಗರಿ ಓಪನ್ ಆಗಿ ಬರ್ತಾ ಇದೆ. ಬೇರೆ ಕಡೆ ಕೂಡ ಇನ್ನೂ ದೂರಕ್ಕೆ ಕೂಡ ವಂಡರ್ಫುಲ್ ರಿಸಲ್ಟನ್ನು ಬಂದಿರುವಂಥದ್ದು. ಕೆಲವು ಗಿಡಗಳನ್ನ ಹುಡುಕಿ ಹುಡುಕಿ ನಾವು ರಿಸಲ್ಟನ್ನು ತೆಕ್ಕೊಟ್ಟಿದ್ದೀವಿ. ಇಲ್ಲಿ ಕೂಡ ಇದೊಂದು ಸುಳಿ ರೋಗ, ಇದು ಕೂಡ ವಂಡರ್ಫುಲ್ ರಿಸಲ್ಟನ್ನು ತಂದುಕೊಟ್ಟಿದೆ. ತುಂಬಾ ಹೆಮ್ಮೆ ಆಗ್ತಾ ಇದೆ. ನಿಮ್ಗೆ ಯಾರಿಗಾದರೂ ತೋಟದಲ್ಲಿ ಪ್ರಾಬ್ಲಮ್ ಇದ್ದರೆ ನೀವು ಇಮಿಡಿಯೇಟ್ಲಿ ನನಗೆ ಕಾಲ್ ಮಾಡ್ಬೋದು ಅಂತ ಹೇಳ್ತೀನಿ. Thank you, ಧನ್ಯವಾದಗಳು.